ಸಬ್ ಇನ್ಸ್ಪೆಕ್ಟರ್ಗೆ ಸನ್ಮಾನಿಸಿದ ಭೋವಿ ಸಂಘ ಎಂ ಗುರ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಸನ್ಮಾನ ಕಾರ್ಯಕ್ರಮ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಶಿವಕುಮಾರ್ ಚಿಂತಾಮಣಿ ಇತ್ತೀಚೆಗೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ವಹಿಸಿಕೊಂಡಿರುವ ಶಿವಕುಮಾರ್ ಅವರನ್ನು ಬೋವಿ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎಂ ಗುರ್ರಪ್ಪರವರ ಅಧ್ಯಕ್ಷತೆ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಪುರುಷೋತ್ತಮ್ ರವರ ಸಮ್ಮುಖದಲ್ಲಿ ಶಾಲು ಹೊದಿಸಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಎಂ ಗುರ್ರಪ್ಪರವರು, ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ರವರು ಹಲವು ಕರೆಗಳಲ್ಲಿ ಜನಸ್ನೇಹಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ಈ ಠಾಣೆಯಲ್ಲಿಯೂ ಸಹ ಇವರ ಉತ್ತಮ ಕೆಲಸ ನಿರ್ವಹಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಭೋವಿ ಸಮಾಜದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮೀಸೆ ರಂಗಪ್ಪ, ಜಿಲ್ಲಾ ಉಪಾಧ್ಯಕ್ಷರಾದ ವಿಜಯ್ ಕುಮಾರ್, ಗೌರವಾಧ್ಯಕ್ಷರಾದ ವೆಂಕಟರೋಣಪ್ಪ, ಸಂಘಟನಾ ಕಾರ್ಯದರ್ಶಿ ಕಂಗುಲಪ್ಪ, ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ, ಉಪಾಧ್ಯಕ್ಷರಾದ ಗಾಜಲಹಳ್ಳಿ ಸೀನಪ್ಪ, ಸದಸ್ಯರಾದ ರಾಮಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವೆಂಕಟರಮಣಪ್ಪ, ಮೊಹಮ್ಮದ್ಪುರ ಹನುಮಂತರಾಯಪ್ಪ, ನಾರಾಯಣಸ್ವಾಮಿ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್, ಮಹಿಳಾ ಘಟಕದ ಅಧ್ಯಕ್ಷೆ ರಾಧಮ್ಮ, ಅಮಟಳ್ಳಿ ರಮೇಶ್, ಶ್ರೀನಿವಾಸ್, ವೆಂಕಟೇಶ್, ರಾಮಚಂದ್ರ, ಕೋನಪಲ್ಲಿ ನಾರಾಯಣಸ್ವಾಮಿ ಸೇರಿದಂತೆ ಭೋವಿ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಇರೋದಿಲ್ಲ. ಸಮಾಜದಲ್ಲಿ ಯಾವುದೇ ಒಂದು ಬಲಹೀನ ವರ್ಗ ಇತ್ತು ಅಂದರೆ ಆ ವರ್ಗನ ಮೇಲೆತ್ತೋದಕ್ಕೆ ಕಾನೂನು ವ್ಯಾಪ್ತಿಯಲ್ಲಿ ನಮ್ಮಿಂದ ಏನು ಸಹಾಯ ಮಾಡೋಕ್ಕಾಗುತ್ತೋ ಎಲ್ಲ ರೀತಿ ಮಾಡಿದ್ದೀವಿ. ಈಗ ನಮ್ಮ ತಿಳಿಸಿದ ರೀತಿ ಈ ಕಾಲೋನಿನಲ್ಲಿ ಅಲ್ಲಿ ಇಲ್ಲಿ ಏನಾದ್ರು ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತಂದರೆ, ನಾನಂತೂ ನಮ್ಮ ಸಬ್ ಇನ್ಸ್ಪೆಕ್ಟರ್ ಜಾಸ್ತಿ ಬೆನ್ನು ಬೀಳ್ತಾ ಇದ್ದೀನಿ. ಸ್ವಲ್ಪ ಡ್ರಿಂಕ್ಸ್ ಕೇಸು, ಗ್ಯಾಂಬ್ಲಿಂಗ್ ಕೇಸು ಎಲ್ಲ ಮಾಡಿ ಅಂತ. ನಿಮ್ಗಳಿಗೆ ನಮಗೆ ಅಷ್ಟು ಸುಲಭಕ್ಕೆ ಪಬ್ಲಿಕ್ಕು ಮಾಹಿತಿ ಕೊಡಲ್ಲ. ಆ ಥರ ಏನಾದ್ರು ನಿಮಗೆ ಕಂಡು ಬಂತು ಅಂದರೆ ಡೈರೆಕ್ಟಾಗಿ ಈಗ ಸಬ್ ಇನ್ಸ್ಪೆಕ್ಟ್ರೇ ಆಗಲಿ ನಮಗೆ ಆಗಲಿ ಮಾಹಿತಿ ಕೊಟ್ಟರೆ ನಾವೇ ಬಂದು ರೈಡ್ ಮಾಡಿ ಕೇಸ್ ಮಾಡ್ತೀವಿ. ಮತ್ತು ಅನ್ನೆಸೆಸರಿ ಯಾವುದೇ ಆಗಲಿ ಒಂದು ಕೇಸ್ ಆಗಿ ಅದಕ್ಕೆ ಕೌಂಟ್ರ್ ಕೇಸ್ ಇನ್ನೊಂದು ಮಾಡಿಸೋದು ಆ ಥರ ಅದು ನಾವು ಇರೋದಿಲ್ಲ. ಕರೆಕ್ಟಾಗಿ ನಡೆದಿರುತ್ತೆ. ಸಾಧ್ಯವಾದಷ್ಟು ನಾವು ಸ್ಟೇಷನ್ ಲೆವೆಲೆಲ್ಲ ಸೆಟರೇಟ್ ಮಾಡ್ತಾರೆ. ತೀರಾ ಹಂಗೂ ಕೈ ಮೀರಾದಾಗ ಯಾರಿಗೆ ತೊಂದರೆ ಆಗಿರುತ್ತೋ ಅವ್ರ ಕಡೆಯಿಂದ ಕಂಪ್ಲೇಂಟ್ ತಗೊಂಡು ಕೇಸ್ ಮಾಡ್ತಾರೆ ಬಿಟ್ಟರೆ, ಅದು ಬಿಟ್ಟರೆ ಇವ್ರಿಗೆ ಮಾಡಬೇಕು ಅವ್ರಿಗೆ ಮಾಡಬೇಕು ಆ ಥರ ಏನು ಉದ್ದೇಶ ಇರೋದಿಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ನಿಮ್ಮ ಒಂದು ಜನಾಂಗಕ್ಕೆ ಯಾವುದೇ ರೀತಿ ತೊಂದರೆ ಆಗದ ರೀತಿ ಕಾನೂನು ವ್ಯಾಪ್ತಿನಲ್ಲಿ ಏನು ಸಹಾಯ ಮಾಡೋಕ್ಕಾಗುತ್ತೋ ಎಲ್ಲದಕ್ಕೂ ನಾವು ಸಹಕಾರ ಮಾಡ್ತೀವಿ.
ಇವತ್ತಿನಲ್ಲ, ಸುಮಾರು ವರ್ಷಗಳಿಂದ ನಮ್ಮ ಲಿಮ್ಸಲ್ಲಿ ನಮ್ಮ ಸೇವೆಯಲ್ಲಿದ್ದರು. ಆದರೆ ಅಣ್ಣವ್ರು ನನಗೆ ಇನ್ನೂ ತುಂಬ ನನಗೆ ಪ್ರಾಣ ಅಂದರೆ ಅವರು ಅವರು ಅಷ್ಟೇ, ನಾವು ಅಷ್ಟೇ, ಇಬ್ಬರು ಆತ್ಮೀಯವಾಗಿ ಭಾಳ ಇದರಲ್ಲಿ ಇದ್ವಿ. ಅವರು ಸಬ್ ಸಾಹೇಬರು, ಇವರು ಅವ್ರ ತಂದೆಯವರು ಕೂಡ ನಮಗೆ ತುಂಬ ಎಷ್ಟು ಹೆಲ್ಪ್ ಮಾಡೋರು ಅಂದರೆ ಅಷ್ಟು ನಮಗೆ ಯಾವ ನಾನು ಯಾವುದೇ ಒಂದು ಹೋದ್ರೂ ಅರೆ ಬರೀ ಬರೀ ಅಂತ ಕರೆದು ನಮ್ಮನ್ನೊಂದು ಒಂದು ಸ್ಥಾನಮಾನ ಕೊಟ್ಟ ವ್ಯಕ್ತಿಗಳಂದ್ರೆ ನಾನು ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಶಿವಪ್ರಕಾಶ್ ಸಾಹೇಬರು ಇವರು ಕೊಟ್ಟಿದ್ದಾರೆ. ಅದೇ ಇವರು ನಮ್ಮ ಶ್ರೇಣಿಯಿಂದ ನಾವು ನಮ್ಗೆ ಒಂದು ಗೌರವ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಜನಗೂ ಇಲ್ಲೂ ಅವರು ಸ್ವಲ್ಪ ಸ್ಪಂದಿಸ್ತಾರೆ. ಅವರು ಬರ್ತಕ್ಕಂಥ ಡಿಪಾರ್ಟ್ಮೆಂಟಲ್ಲಿ ಅವ್ರ ತಂದೆ ಅವ್ರ ತಂದೆಯವರು ಇದೇ ಡಿಪಾರ್ಟ್ಮೆಂಟ್ ಇದ್ದರು, ಅವ್ರ ಅಣ್ಣವರು ಇದೇ ಡಿಪಾರ್ಟ್ಮೆಂಟ್ ಇದ್ದಾರೆ, ಅವರು ಎಸ್ ಪಿ ಕೂಡ ಹೋಗ್ತಾರೆ. ಅಷ್ಟೊಂದು ನಮಗೆ ಮನ ಮನೋಭಾವದಲ್ಲಿ ನಾವು ಅವ್ರನ್ನ ಇನ್ನು ಉತ್- ಉನ್ನತ ಸ್ಥಾನದಲ್ಲಿ ಆ, ದೇವರು ಕರುಣಿಸಲಿ ಅಂತ ಹೇಳ್ಬಿಟ್ಟು ನಾವು ಪುರುಷೋತ್ತಮ ಸಾರ್ಗೂ, ನಮ್ಮ ಶಿವರಾಜ್ ಸಾಹೇಬ್ರಿಗೂ, ನಮ್ಮ ಗಗನಾಥ್ ಸಾರ್ ಅವತ್ತು ಅವ್ರು ರಿಟೈರ್ಡ್ ಆಗಿದೆ, ಅವರೆಲ್ಲನೂ ನಾನು ದೇವರು ಚಿರಋಣಿಯಾಗಿ ಇರಲಿ ಅಂತ ನಾನು ಇವತ್ತು ಕೋರ್ತಾ ಇದ್ದೀನಿ. ಅವತ್ತು ನಾವು ಅಷ್ಟು ಇವರು ಸುಮಾರು ವರ್ಷಗಳಿಂದ ನಾವು ಅಂತ ಜೊತೆ ಇದ್ದೀವಿ. ಅಷ್ಟು ನನಗೆ ಯಾವುದೇ ನಾನು ಹೆಲ್ಪ್ ಮಾಡ್ತಕ್ಕಂಥ ಶಕ್ತಿ ಅವ್ರಿಗಿದೆ, ಮಾಡ್ತಾರೆ. ನಮ್ಮ ಸಾಹೇಬರು ಅಷ್ಟೇ, ಅವರು ಮಾಡ್ತಿದ್ದಾರೆ. ನಮ್ಮ ಆ, ಶಿವಕುಮಾರ್ ಸರ್ ಅಷ್ಟೇ, ಅವರು ನಮಗೆ ಪರಿಚಯ ಆದಾಗಿಂದಲೂ ನನಗೆ ತುಂಬ ಭಾಳ ಸಂತೋಷ ಆಯಿತು. ಅವರು ನಮಗೆ ಮಾಡ್ತಾ ಒಂದು ಮಾರ್ಗದರ್ಶನ ನಮಗೆ ನಮ್ಮ ಬಡವರಿಗೆ ಒಂದು ಹೆಲ್ಪ್ ಅನುಕೂಲ ರೀತಿಯಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದು ಭರವಸೆ ಇಟ್ಕೊಂಡು ನಿಮಗೆ ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ತಾ ಇದ್ದೀನಿ.
ಅವ್ರಿಗೂ ನಿಮ್ಮ ನಮ್ಮ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರವ ಅಧ್ಯಕ್ಷರಾದಂಥ ವೆಂಕಟರಮಣಪ್ಪನವರು ಬಂದಿದ್ದಾರೆ, ಅವ್ರಿಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಗಾದ್ಲಹಳ್ಳಿ ಸಿನಪ್ಪ ಅವರು ಬಂದಿದ್ದಾರೆ, ತಾಲೂಕಿನ ಉಪಾಧ್ಯಕ್ಷರು, ಅವ್ರಿಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ತಾಲೂಕು ನಮ್ಮ ಚಿಂತಾಮಣಿ ತಾಲೂಕಿನ ತಾಲೂಕು ಪಂಚಾಯಿತಿಯ ಸದಸ್ಯರಾದಂತಹ ನಾರಾಯಣ ಅವರು ಬಂದಿದ್ದಾರೆ, ಅವರು ನಿಮ್ಮ ನಮ್ಮ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಚಿತ್ರ ಚಿತ್ರದುರ್ಗ ತಾಲೂಕಿನ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಅ- ಅದೇ ರೀತಿಯಾಗಿ ಆ ಅಂಪಲಿಯಿಂದ ರಮೇಶ್ ಅವರು ಸದಸ್ಯರು ಬಂದಿದ್ದಾರೆ, ಅವ್ರಿಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಗಂಗ್ಲಪ್ಪನವರು ಜಿಲ್ಲಾ ಜಿಲ್ಲಾ ಕಾರ್ಯದರ್ಶಿ ಆದಂತಹ ಆ, ಗಂಗ್ಲಪ್ಪನವರಾಗಿದ್ದಾರೆ, ಅವ್ರಿಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಮಹಿಳಾ ಘಟಕದ ಹ್ಮ್, ಅಧ್ಯಕ್ಷರಾದಂತಹ ಸ- ಶಾಂತಮ್ಮ ಅವರು ಬಂದಿದ್ದಾರೆ, ಅವ್ರಿಗೂ ನಿಮ್ಮ ನಮ್ಮ ಪರವಾಗಿ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಗೋಪಸಂದ್ರದ ಶಿವಣ್ಣವರು ಬಂದಿದ್ದಾರೆ, ಸಮಾಜದ ಆ, ಖಜಾನ್ಸಿಯವರು, ಅವ್ರಿಗೂ ನಿಮ್ಮ ನಮ್ಮ ಪರವಾಗಿ ಸ್ವಾಗತ ಸುಸ್ವಾಗತ. ಹನುಮಂತಪ್ಪನವರು ನಮ್ಮ ಸಮಾಜದ ಹಿರಿಯರು, ಹೋರಾಟಗಾರರು, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಹನುಮಂತರಾಯಪ್ಪನವರು ಬಂದಿದ್ದಾರೆ, ಅವ್ರಿಗೂ ನಿಮ್ಮ ನಮ್ಮ ಪರವಾಗಿ ಸ್ವಾಗತ ಸುಸ್ವಾಗತ. ತಮ್ಮ ಎಲ್ಲರಿಗೂ ಇಲ್ಲಿ ಬಂದಿರತಕ್ಕಂಥ ತಮ್ಮ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಈಗ ನಮ್ಮ ಸಾಹೇಬ್ರ ಬಗ್ಗೆ ಒಂದೆರಡು ಮಾತುಗಳು ನಾನೇ ಆಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ನಮ್ಮ ಸಮಾಜದ ಹೋರಾಟಗಾರರಾದ ಗುರಪ್ಪರು ನಮ್ಮ ಎಲ್ಲರಿಗೂ ಸೇರಿ ಅನಂತ ನಮಸ್ಕಾರಗಳು ಮಾಡ್ತಾ ಇದ್ದಾರೆ.
ಇಲ್ಲಿ
ನಮ್ಮ ರಾಷ್ಟ್ರೀಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರಪ್ಪರು ನಮಸ್ಕಾರ.
ಗುರಪ್ಪ ಅಂತ ಸರ್ ಇವರು, ಒಳ್ಳೆ ವಕ್ತರು.
ಸರ್, ಈಗ ನಮ್ಮ ಒಂದು ಕಂಚಾರ್ಲಳ್ಳಿಯ ಠಾಣೆಗೆ ವ್ಯಾಪ್ತಿಗೆ ಬಂದಿರತಕ್ಕಂಥ ರಕ್ಷಣಾ ಇಲಾಖೆಯವರಿಗೆ ನಾನು ಈಗ ಸರ್ಕಾರ ಸರ್ಕಾರ ಇನ್ಸ್ಪೆಕ್ಟರ್ಗೂ ಮಾನ್ಯ ಇನ್ಸ್ಪೆಕ್ಟರ್ಗೂ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು ಏನಂದರೆ, ಈಗ ಬೋವಿ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಾವೆಲ್ಲ ರಂಗಗಳಲ್ಲಿ ಹಿಂದುಳಿದಿದ್ದೀವಿ. ಈಗ ನಾವು ಅನೇಕ ಅನೇಕ ಕಡೆ ನಾವು ಶ್ರಮಜೀವಿಗಳು, ಕಷ್ಟಜೀವಿಗಳು. ನಮಗೆ ಕೆಲಸ ಮಾಡೋದು ಮಾತ್ರ ಗೊತ್ತು. ನಮ್ಮಲ್ಲಿ ಶಿಕ್ಷಣದ ಕೊರತೆ ಇದೆ. ನೂರಕ್ಕೆ ಹತ್ತರಷ್ಟು ಮಾತ್ರ ನಮ್ಮಲ್ಲಿ ಶಿಕ್ಷಣ. ಇನ್ನು ಉಳಿದಿದ್ದೆಲ್ಲ ಬಂಡೆ ಗಿಂಡೆ ಕೆಲಸ ಮಾಡಿಕೊಂಡು ನಾವು ಅಲ್ಲಿ ಇಲ್ಲಿ ಶ್ರಮಜೀವಿಗಳು. ಯಾಕಂದ್ರೆ ನಾವು ಕೆರೆ ಕಟ್ಟೆಗಳು ಕಟ್ಕೊಂಡು, ಬಿಲ್ಡಿಂಗ್ ಕಟ್ಕೊಂಡು, ಅಲ್ಲಲ್ಲಿ ಗೋಪುರ ಇವೆಲ್ಲ ಕಟ್ಕೊಂಡು, ಬಿಸಿಲಂತ ಗಾಳಿ ಅಂತ ನಾವು ಬಂಡೆ ಕೆಲಸ ಮಾಡಿಕೊಂಡು ಅದರ ನಮ್ಮ ವೃತ್ತಿ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಈಗಿನ ಒಂದು ಪರಿಸ್ಥಿತಿಯಲ್ಲಿ ಅನೇಕ ಒಂದು ಯಂತ್ರೋಪಕರಣಗಳು ಬಂದು ನಮ್ಮ ಸಮಾಜ ಇವತ್ತು ಎಲ್ಲ ರಂಗಗಳಲ್ಲಿ ತಾವು ಹಿಂದುಳಿದಿದೆ. ಯಾಕಂದ್ರೆ ನಮ್ಮ ಯಾಕಂದ್ರೆ ನಮಗೆ ಶಿಕ್ಷಣ ಜ್ಞಾನ ಇಲ್ಲ. ಅದರಿಂದ ಈಗ ನಮ್ಮಲ್ಲಿ ಅನೇಕ ಪ್ರಕರಣಗಳು ದಾಖಲಾಗ್ತಾ ಇದೆ. ಈಗ ಅಟ್ರಾಸಿಟಿ ಒಂದು ಪ್ರಕರಣ ದಾಖಲಾದರೆ ಹಿಂದಿನ ಒಂದು ಕೌಂಟ್ ಕೇಸ್ ಆಗ್ತದೆ. ಇದರಿಂದ ಯಾಕಂದ್ರೆ ಅದನ್ನ ಪೂರ್ತಿ ಯಾಕೆ ಒಂದು ಕೌಂಟ್ ಕೇಸು, ಯಾಕೆ ಒಂದು ನಾವು ಪ್ರಕರಣ ದಾಖಲೆ ಮಾಡ್ತೀವಿ, ಆ ದಾಖಲೆ ಮಾಡಿದ ಅನೇಕ ಕೋರ್ಟ್ಗಳಲ್ಲಿ ಇವತ್ತು ಅದು ಆ ಒಂದು ರದ್ದಾಗ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿ ಸಾಕ್ಷಿ ಆಧಾರಗಳು ಇರುವುದಿಲ್ಲ. ಆ ಸಾಕ್ಷಿ ಆಧಾರಗಳು ಯಾರು ಮುಂದೆ ಬಂದು ಅವು ಸ್ವಯಂ ಪ್ರೇರಿತವಾಗಿ ಅಲ್ಲಿ ಪ್ರತ್ಯಕ್ಷವಾಗಿ ಅಲ್ಲಿ ನೋಡಿರ್ತಕ್ಕಂಥ ಘಟನೆ ಬಗ್ಗೆ ವಿವರಣೆ ನೀಡಿದ್ರೆ ಅದು ನಾವು ಕೇಸ್ನಲ್ಲಿ ನಾವು ಅದನ್ನ ಜಯಗಳಿಸ್ಬೋದು. ಇಲ್ಲ ಒಂದು ಅಂತಿಮವಾಗಿ ನಾವು ಒಂದು ಅವರಿಗೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ನಾವೆಲ್ಲೇ ಇದ್ದು ಈಗ ಡಬಲ್ ಒನ್ ಟುಗೆ ಕಾಲ್ ಮಾಡ್ತೀವಿ, ನಮಗೆಲ್ಲ ಸಹಾಯ ಸಹಾಯವಾಣಿಗಳಿದೆ. ಈಗ ಅನೇಕ ನಮ್ಮಲ್ಲಿ ಈಗ ಗ್ರಾ ಗ್ರಾಮೀಣ ಭಾಗದಲ್ಲಂತೂ ಅನೇಕ ಮಾದಿ ಈಗ ಮದ್ಯಪಾ ಮದ್ಯಪಾನ ಮಾರಾಟ ಈಗ ಅಹೋರಾತ್ರಿ ನಡೀತಾ ಇದೆ. ಈಗ ಪ್ರತಿಯೊಂದು ಅಂಗಡಿಯಲ್ಲಿ ಸಹ ಈಗ ಅಲ್ಲಲ್ಲಿ ಅಂಗಡಿಗಳಲ್ಲಿ ಸಹ ಈಗ ಯಾಕಂದ್ರೆ ಊಟದ ಸಾಮಾನು ಸಿಗಲ್ಲ, ಈ ಮದ್ಯಪಾನವನ್ನು ಸಿಗ್ತಾ ಇದೆ. ಇದ್ರ ಬಗ್ಗೆ ಅನೇಕ ಕಡೆ ನಾವೆಲ್ಲ ಅದು ಮನವಿ ಮಾಡ್ಕೊತಾ ಇದ್ವಿ. ನಮ್ಮ ಕಾಲೋನಿಗಳು ಇವತ್ತು ಏಳಿಗೆ ಆಗ್ಬೇಕಂದ್ರೆ ನಾವು ಶಿಕ್ಷಣ ಬೇಕು. ಇಂಥವೆಲ್ಲ ಇಂಥವೆಲ್ಲ ಇವೆಲ್ಲ ಸುಮಾರು ನಾವು ಸ್ಲಮ್ ಏರಿಯಾ ನಮಗೆ ಒಂದಲ್ಲ ಒಂದು ಒಂದು, ಯಾಕಂದ್ರೆ ನಮಗೆ ಶಿಕ್ಷಣದ ಕೊರತೆಯಿಂದ ನಾವು ಮುಂದೆ ಬರಲು ನಮಗೆ ಆಗ್ತಾ ಇಲ್ಲ. ತಾವು ಅಲ್ಲಲ್ಲಿ ತಮ್ಮ ಇಲಾಖೆ ಜೊತೆ ನಾವು ಸಂಘಟನೆ ಬರ್ತೀವಿ. ನಮ್ಮ ಎಲ್ಲೆಲ್ಲಿ ನಮ್ಮ ಕಾನೂನುಗಳಿದೆ, ತಮ್ಮ ಮುಖಾಂತರ ಏನು ಒಂದು ಕಾನೂನಿನ ಲಾ ಏನಿದೆಯೋ ಸ್ವಲ್ಪ ಅವರಿಗೆ ಒಂದು ಅರಿವನ್ನು ಮೂಡಿಸುವ ಕಾರ್ಯಕ್ರಮವನ್ನು ಮಾಡಬೇಕಂತ ನಮ್ಮ ಪ್ರತಿಯೊಂದು ಕಾಲೋನಿಯಲ್ಲಿ ಸಹ ಅರಿವನ್ನು ಮೂಡಿಸುವ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.